ಸೊಗಸಾದ ಚಿಕನ್ ಸಾಂಬಾರನ್ನು ಸವಿಯುವ ಸಮಯ. ನಾವು ಯಾವ ರೀತಿ chicken sambar ಮಾಡಿದ್ದೀವಿ ಅಂತ ತಿಳಿಸ್ಕೊಡ್ತೀವಿ. ನೀವು ಇನ್ನು ನಮ್ಮ channel Ram Infotech Karnataka YouTube channel ಏನಿದೆ, ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನು ಹಾಕಿ ಇದೇ ಥರ ಒಳ್ಳೆಯ ವೀಡಿಯೋಸ್ಗೆ. ಮೊದಲನೇದೇನಪ್ಪ ಅಂತಂದರೆ, ನೀವು ತಂದಿರೋ ಚಿಕನನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಂಡಿರಿ. ನಾವು ಮೂರುವರೆ ಕೆ ಜಿ ಚಿಕನನ್ನು ತೊಗೊಂಡಿದ್ದೀವಿ. ಅದಾದ ನಂತರ ಒಂದು ಐದರಿಂದ ಆರು ಈರುಳ್ಳಿಯನ್ನು ಈ ಥರ ಕಟ್ ಮಾಡ್ಕೊಬೇಕು ನೀವು.
ಚಿಕನ್ ಅಷ್ಟು
ಒಯ್ಯಪ್ಪ, ಕಣ್ಣ ನೀರು ಬರ್ತಾಯಿದ್ದ ನನಗೆ.
ಯಾಕೆ ಹೇಳ್ತಾರೆ?
ಅದಾದ ನಂತರ ಒಂದು ಮೀಡಿಯಮ್ ಸೈಜ್ ನಾಲ್ಕು ಟೊಮೊಟೊನ ನೀವು ಕಟ್ ಮಾಡ್ಕೊಬೇಕು ಚಿಕ್ಕದಾಗಿ. ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನಾವು ನೋಡಿ ಈ ಥರ ಕಟ್ ಮಾಡ್ಕೊತಾ ಇದ್ದೀವಿ, ಯಾಕಂದರೆ ಅದು ಫ್ರೈ ಆದಾಗ ಅದೇನು ಕಾಣಿಸಲ್ಲ, ಆದರೂ ಪರವಾಗಿಲ್ಲ ಈ ಥರ ಇರಲಿ ಅಂತ ಕಟ್ ಮಾಡ್ಕೊತೀವಿ.
ಸ್ಟಾರ್ಟ್ ಇದ್ದೀವಿ.
ಬ್ರೋನೇ chicken sambar ಮಾಡ್ತಾ ಇರೋದು ಅವ್ರಿಗೆ ಹೇಳ್ದೆ, ಬ್ರೋ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ, ನೀವೇ ಒಂಚೂರು ಎಕ್ಸ್ಪ್ಲೇನ್ ಮಾಡಿ ಏನೇನು ಹಾಕ್ಬೇಕು ಏನೇನು ಮಾಡಬೇಕು ಅಂತ.
ಸ್ಪೀಡ್ ಮಾಡ್ತೀನಿ ನಾನು.
ಅದಕ್ಕೋಸ್ಕರ ನೆಕ್ಸ್ಟ್ ಅವರೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ತಂದಂತಹ ಕ್ಯಾಪ್ಸಿಕಮನ್ನು ಹೀಗೆ ಚಿಕ್ಕದಾಗಿ ಒಡೆದುಕೊಳ್ಳಬೇಕು. ಕ್ಯಾಪ್ಸಿಕಮ್ಗಳು, ಈರುಳ್ಳಿಗಳು, ಟೊಮೊಟೊಗಳು ಇತ್ಯಾದಿ ತರಕಾರಿಗಳನ್ನು ತೆಗೆದುಕೊಂಡು ಒಂದು ತಟ್ಟೆಯಲ್ಲಿ ಕ್ಲೀನಾಗಿ ಹೆಚ್ಚಿಕೊಂಡು ಹೀಗೆ ಸಂಗ್ರಹಿಸಿಕೊಳ್ಳಬೇಕು.
ಅದಾದಮೇಲೆ ಈ ಕಾಯಿ ತಗೊಂಡು ಕ್ಲೀನಾಗಿ ಪುಡಿ ಮಾಡಿ ಇಲ್ಲಿ ತೋರಿಸಿದೆ ನೋಡಿ, ಈ ಥರ ನೀವು ಇಟ್ಕೊಬೇಕು. ಈ ಥರ ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಬೇಕು.
ತರಕಾರಿ ಕತ್ತರಿಸಿದ ನಂತರ ಕೊತ್ತಂಬರಿ ಸೊಪ್ಪನ್ನು ಹೀಗೆ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿಕೊಳ್ಳಬೇಕು. ಇದರಲ್ಲಿ ಕಾಂಗ್ರೆಸ್ ಗಿಡನೂ ಕೊತ್ತಂಬರಿ ಗಿಡನೂ ಕಾ ಗೊತ್ತಾಗಲ್ಲ, ಹಾಗಾಗಿ ಚೆನ್ನಾಗಿ ಆದು ನಂತರ ಕಟ್ ಮಾಡಿಕೊಳ್ಳಬೇಕು.
ಫಸ್ಟು ಯಾರ್ಯಾರ ತಾಂಬತ್ತಿರ ಸೊಪ್ಪು ಕ್ಲೀನಾಗಿ ತೊಳ್ಕೊಳ್ರಿ.
ಹ್ಞೂ ಹೌದು,
ತೊಳೆದುಕೊಂಡ ನಂತರ ನೀವು ಈ ಥರ ಕಟ್ ಮಾಡ್ಕೊಳ್ರಿ.
ಯಾಕೆ ಅಂದರೆ ಇದ್ರಾಗ ಕಾಂಗ್ರೆಸ್ಸು ಕೊತ್ತಂಬರಿ ಸೊಪ್ಪು ಎರಡು ಒಂದೇ ಥರ ಇರುತ್ತೆ, ಗೊತ್ತಾಗಲ್ಲ.
ಎರಡು ಮಿಕ್ಸ್ ಆಗಿರುತ್ತೆ.
ಆಮೇಲೆ ತಿಂದು ಕಹಿ ಕಹಿ ಆದರೆ ಅದು ನಮ್ಮ ತಪ್ಪಲ್ಲ, ಅದು ಅದು ನಿಮ್ಮ ತಪ್ಪು.
ಗೇ ಕಳ್ಳನ. ನಮ್ಮ ತಪ್ಪಲ್ಲ, ಅದು ನಿಮ್ಮದೇ ಜವಾಬ್ದಾರಿ.
ಹ್ಞೂ
ಹೀಗೆ ಒಂದು ತಟ್ಟೆಯಲ್ಲಿ ಸಂಗ್ರಹಿಸಬೇಕು. ಅದಾದ ನಂತರ ಪುದೀನ ಸೊಪ್ಪನ್ನು ತೆಗೆದುಕೊಂಡು
ಪುದೀನ ಪುದೀನ ಕಬಾಬ್, ಬೆಳ್ಳುಳ್ಳಿ ಕಬಾಬ್ಗೆ ಮಿಕ್ಸ್ ಮಾಡುವಂತಹ ಪುದೀನ ಕಬಾಬ್.
ಪುದೀನ ಕಬಾಬ್. ನಾವು ಇವತ್ತು ಮಾಡ್ತಾ ಇರೋದು ಚಿಕನ್ ಸಾರು. ಪುದೀನ ಎಕ್ಸ್ಟ್ರಾ ಇರಲಿ ಅಂತ ತಂದಿದ್ದೀವಿ,
ಹ್ಞೂ ಐದು ರೂಪಾಯಿ ಚಿಲ್ಲರೆ ಮಿಕ್ಕಿತ್ತು ಅಂತ ಅಂಗಡಿಗೆ ತಗೊಂಬಂದ್ವಿ.
ಅಂಗಡಿ ತಗೊಂಬಂದಿದ್ದೀವಿ.
ಇದನ್ನು ಸಾರಿಗೆ ಹಾಕಿದ್ರೆ ಏನು ಉಪಯೋಗ ಅಂದರೆ ಸಾಂಬಾರು ಗಟ್ಟಿಗೆ ಬರುತ್ತೆ ಮತ್ತು ಗಮ್ಗುಟ್ಟುತ್ತೆ. ಇದನ್ನು ನಾವು ಮಿಕ್ಸಿ ಹಾಕ್ಬೇಕಾಯ್ತು ಪುದೀನ ಸೊಪ್ಪನ್ನ. ನಾವು ಹಾಸ್ಟ್ಲಲ್ಲಿ ಇರೋದ್ರಿಂದ ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ನಾವು ಚಿಕನ್ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ಇದನ್ನು ಹೀಗೆ ಹಾಕ್ತೀವಿ.
ಇದೇನು ಹೊಸ್ದಾಗೇನು ನಾವೇನು ಮಾಡ್ತಾ ಇಲ್ಲ, ಅಲ್ಲಿ ಇದು ಐದನೇ ಸತಿ ಟೇಸ್ಟ್ ಮಾತ್ರ ಸಾಕತ್ತಾಗಿ ಬರೋ ಅನ್ಸುತ್ತೆ.
ಹಾಂ, ಐತೆ ಸಾಕಾಗಿ ಬರುತ್ತೆ. ನೀವು ಮನೆಯಲ್ಲಿ ಮಾಡೋದ್ರಿಂದ ನಿಮ್ಮ ಮನೇಲಿ ಮಿಕ್ಸಿಗೆ ಏನು ತೊಂದರೆ ಇರಲ್ಲ, ಹಾಗಾಗಿ ನೀವು ಮಿಕ್ಸಿಗೆ ಹಾಕ್ಕೊಂಡೇ ಮಾಡಿ. ನಮ್ಮ
ನಾವು ಮಾಡೋ ಥರನೂ ಒಂದ್ಸತಿ ಮಾಡಿ ಟೇಸ್ಟ್ ನೋಡಿ, ಆಮೇಲೆ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ.
ಹ್ಞೂ ನಾವೇನು ಫ್ಯೂಚರಲ್ಲಿ ಬಿಗ್ ಸ್ಟಾರ್ ಆದರೆ ಇದನ್ನೆಲ್ಲ ವೀಕೆಂಡ್ ವಿತ್ ರಮೇಶಲ್ಲಿ ಹೇಳ್ಕೊತೀವಿ. ನೀವು ನೋಡಿಬಿಟ್ಟು ಈ ವಿಡಿಯೋ ನಾವು ಮುಂಚೆನೇ ನೋಡಿದ್ವಿ ಅಂತಲೂ ಹೇಳಿ ಸ್ವಲ್ಪ ಕಮೆಂಟ್ ಗಿಮೆಂಟ್ ಎಲ್ಲ ಹಾಕಿ ಬಡವ್ರ ಮಕ್ಳನ್ನ ಬೆಳೆಸ್ರಯ್ಯ, ಬೆಳೆಸ್ರಿ.
ಅವತ್ತು ಕಮೆಂಟ್ ಮಾಡತ್ರಿ ಬೆಳೆಸ್ರಯ್ಯ.
ಇದು ನಾವು ಚಿಕನ್ ಮಾಡೋಕ್ಕೆ ಬಳಸೋಂಥ ಗ್ಯಾಸು. ಇದನ್ನ ವಾರ್ಡನಿಗೆ ಗೊತ್ತಿಲ್ಲದಂಗೆ ತುಂಬ ತುಂಬ ಅಂದರೆ ತುಂಬ ಸೆಕ್ಯೂರ್ ಆಗಿ ಮೇಂಟೈನ್ ಮಾಡ್ತಾ ಇದೀವಿ ಗೊತ್ತಿಲ್ಲದಂಗೆ.
ಏನ್ ಬ್ರೋ ಬೆಂಕಿ ಬಣ್ಣನೇ ತಂದಿಲ್ವಾ? ನೋಡಿ ಫ್ರೆಂಡ್ಸ್, ಚಿಕನ್ ಮಾಡಕ್ಕೆ ಐದನೇ ಸರಿ ಮಾಡ್ತಾವ್ರೆ, ಬೆಂಕಿ ಬಣ್ಣ ತರ್ದಂಗೆ ಚಿಕನ್ ಮಾಡಕ್ ಬಂದವ್ರೆ.
ಹೋಗ್ತಾರಪ್ಪ, ಏನಾದರೂ ಒಂದು ಮರವು ಹೋಗ್ ತಗೊಂಡು ಪರದಾಡಿಕೆ ಸಿಕ್ತು ಬೆಂಕಿಪಟ್ಟಣ.
ಒಂಚೂರು ವಾಯ್ಸ್ ಜೋರಾಗಿ. ಹಾ
ತಪ್ಪಲೆ ಒಲೆ ಮ್ಯಾಗ ತಪ್ಪಲೆ ಇತ್ತೆ.
ನೀನ್ ಹೇಳೋಣ.
ಸ್ವಲ್ಪ ಕಾಯಿ ಕಾಯಿ
ಹಾ, ನಾವು ಯೂಸ್ ಮಾಡ್ತಾ ಇರೋದು ಗೋಲ್ಡ್ ವಿನ್ನರ್ ಆಯಿಲು. ತೋರ್ಸಪ್ಪ ಇಲ್ಲ ಒಂಚೂರು. ಹಾ, ಯಾಕಂದ್ರೆ ಆರೋಗ್ಯಕ್ಕೆ ಒಳ್ಳೇದು.
ಎಲ್ಲರೂ ಇದನ್ನೇ ಯೂಸ್ ಮಾಡ್ರಿ, ಆರೋಗ್ಯಕ್ಕೆ ಒಳ್ಳೇದು. ಇರೋದ್ರಾಗ ಇದೇ ಒಳ್ಳೇದು.
ಹಂಗಂತ ಏನಲ್ಲ, ನಮ್ಮ ಹುಡುಗ ಇಲ್ಲಿ ಯಶ್ ಫ್ಯಾನು, ಅದಕ್ಕೋಸ್ಕರ ಗೋಲ್ಡ್ ವಿನ್ನರ್ ಆ್ಯಡ್ಸ್ ಕೊಡ್ತಾರಲ್ಲ, ಅದಕ್ಕೋಸ್ಕರ ಹೇಳ್ತಾವ್ರಿಲ್ಲ ಅಷ್ಟೇ. ಸಾಕಾಕಪ್ಪ ಎಣ್ಣೆ. ಹ್ಮ್
ಕ್ಲೀನಾಗಿ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದಂಥ ಈರುಳ್ಳಿನ ಇದ್ರೊಳಗೆ ಹಾಕೋಬೇಕು. ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಈರುಳ್ಳಿ ಏನು ಹಾಕ್ಬಾರ್ದು, ಅದು ಹಾಕೋಬೇಕು.
ವಾಯ್ಸ್ ಒಂದ್ ಸ್ವಲ್ಪ ಜೋರಾಗಿ ಹೇಳು. ಹಾ, ಹಿಂಗೆ ಹಾಕಿದ್ದಾದ್ಮೇಲೆ ಕೆಂಪಾಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಹಾ, ಈರುಳ್ಳಿ ಫ್ರೈ ಮಾಡ್ತಾರೆ ಇವಾಗ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಹೀಗೆ ಇದ್ರಲ್ಲಿ ಹಾಕೊಂಡು
ಮಾತಾಡ ಹಾ ಮಾತಾಡ್ಬೇಡ ಯಾರು ವಾಯ್ಸ್
ಈರುಳ್ಳಿನ ಚೆನ್ನಾಗಿ ಅದ್ರ ಕಲರ್ ತಿರ್ಗೋವರೆಗೂ ಚೆನ್ನಾಗಿ ಇದರಲ್ಲಿ
ಎಲ್ಲ ಕ್ಲೀನಾಗಿ ಕೆಂಪಾಗಬೇಕು, ಕೆಂಪಾಗೋವರೆಗೂ ರೋಸ್ಟ್ ಮಾಡ್ಕೊಳ್ರಿ.
ರೋಸ್ಟ್ ಮಾಡ್ಕೋಬೇಕು. ಅದನ್ನೇ ವೇಸ್ಟ್ ಮಾಡಿದಷ್ಟು ಟೇಸ್ಟ್ ಜಾಸ್ತಿ.
ರೋಸ್ಟ್ ಮಾಡಿದಷ್ಟು ಟೇಸ್ಟ್ ಜಾಸ್ತಿ.
ಏನನ್ನ ಟೊಮೊಟೊ ಹಣ್ಣು ಏನಾರ ಹಾಕ್ಬಿಟ್ರೆ ಅದು ಹೋಗ್ಬಿಡುತ್ತೆ, ಈರುಳ್ಳಿ ರೋಸ್ಟ್ ಆಗಲ್ಲ.
ಅದಕ್ಕೋಸ್ಕರ ಮೊದಲು ನೀವು ಈರುಳ್ಳಿ ಏನಾದ್ರು ಇದ್ರೆ ರೋಸ್ಟ್ ಮಾಡ್ಕೊಳ್ರಿ. ಮನೆಗಿರೋರ್ಗೆ ಗೊತ್ತಿರುತ್ತೆ, ಹಾಸ್ಟೆಲ್ಗಿರೋರ್ಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದೀವಿ ನಾವು.
ಹ್ಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಿಕ್ಸಿ ಹಾಕಿ ಹಾಕ್ಬೇಕು. ಸಿಗ್ದಿಲ್ಲದಕ್ಕೆ ನಾವು ಪ್ಯಾಕೆಟ್ ರೆಡಿ ರೆಡಿ.
ಸಿಗ್ದಿಲ್ಲಕ್ಕೆ ನಾವು ಹಾಸ್ಟೆಲ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ತಗೊಂಬಂದು ಹಾಕ್ತಾ ಇದೀವಿ.
ಹ್ಮ್ ಎರಡು ಪ್ಯಾಕೆಟ್ ತಂದಿದ್ದೆ, ನಮ್ಮ ಹುಡುಗ ಆಲೆ ಒಂದು ಕರ್ಕೊಂಬಂದವನೆ.
ಹಾಕ್ರೋ ಒಂಚೂರು ಜೋರಾಗಿ ಕರ್ಕೊಂಬಂದವನೇ. ಈ ತರ ಕಲರ್ ಬಂದ್ಮೇಲೆ ನೆಕ್ಸ್ಟ್ ಇದಕ್ಕೆ ಏನ್ ಆಡ್ ಮಾಡ್ಬೇಕು ಬ್ರೋ?
ಟೊಮೊಟೊ ಹಣ್ಣು ಹಾಕ್ಬೇಕು.
ಟೊಮೊಟೊ ಆ್ಯಡ್ ಮಾಡ್ಬೇಕಂತೆ. ಹಾಕಿ ಬ್ರೋ ಹಂಗೆ.
ಟೊಮೊಟೊ ಹಣ್ಣು ಹಾಕ್ಬಿಡ್ಬೇಕು. ಆಕ್ಚುಲಿ ನಾವು ಟೊಮೊಟೊ ಹಣ್ಣಿಗಿಂತ ಕ್ಯಾಪ್ಸಿಕಮ್ ಇರೋದ್ರಿಂದ ಫಸ್ಟ್ ನಾವು ಕ್ಯಾಪ್ಸಿಕಮ್ ಹಾಕಿದ್ವಿ.
ಕ್ಯಾಪ್ಸಿಕಮ್ ಐತಂತೆ, ಅದಕ್ಕೆ ಫಸ್ಟ್ ಕ್ಯಾಪ್ಸಿಕಮ್ ಹಾಕ್ತಾವ್ರಿ. ಹಾಕ್ರಿ ಬ್ರೋ. ಇದನ್ನು ಒಂದು ರೌಂಡ್ ರೋಸ್ಟ್ ಮಾಡ್ಕೊಳ್ರಪ್ಪ.
ಒಂದೇ ಸತಿ ಟೊಮೊಟೊ ಹಣ್ಣು ಮತ್ತೆ ಕ್ಯಾಪ್ಸಿಕಮ್ ಎರಡೂ ಹಾಕ್ಬೋದು, ಬಟ್ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ರೋಸ್ಟ್ ಆಗಲಿ ಅಂತ ನಾನು ಈ ಥರ ಮಾಡ್ಕೊತೀನಿ.
ಹಾ ಹಾ
ನಿಮ್ಗೆ ಅನುಕೂಲ ಹೆಂಗಾಗುತ್ತೋ ಹಂಗೆ ಮಾಡ್ಕೊಳ್ರಿ.
ಹಾ
ಒಟ್ಟಿಗೆ ಚೆನ್ನಾಗಿ ಮಾಡ್ಕೊಳ್ರಿ, ಚೆನ್ನಾಗಿ ತಿನ್ಕೊಳ್ರಿ.
ಖುಷಿ ಖುಷಿಯಾಗಿ ಮಾಡ್ರಿ, ಖುಷಿ ಖುಷಿಯಾಗಿ ತಿನ್ರಿ ಅಷ್ಟೇ.
ಹ್ಞೂ ಇರೋದು ಮೂರೇ ದಿನ, ಚೆನ್ನಾಗಿ ತಿನ್ರಿ.
ಇರೋದು ಮೂರೇ ಜನ ಇದ್ರೆ ನೆಮ್ಮದಿಯಾಗಿರ್ಬೇಕು, ಕೆಟ್ಟದ್ ಬಯಸ್ಬೇಡ್ರಿ.
ಹ್ಞೂ ಯಾರಿಗೂ ಕೆಟ್ಟದ್ದು ಬಯಸ್ಬೇಡ್ರಿ. ನಿಮ್ಮಿಂದ ಒಬ್ರಿಗೆ ಒಳ್ಳೇದಾಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಬಯಸ್ಬೇಡ್ರಿ ಅಷ್ಟೇ.
ಹಾ,
ಇವನೇನಪ್ಪ ವ್ಯೂಸ್ ಹೋಗ್ಲಿ ಅಂತ ಹಿಂಗೆಲ್ಲ ಒಳ್ಳೇದೆಲ್ಲ ಹೇಳ್ಬಿಡ್ತಾ ಇದ್ದಾನೆ ಅಂತ ಅನ್ಕೋಬೇಡ್ರಿ.
ಹಿಂಗೆಲ್ಲ ಬಕೆಟ್ ಹಿಡಿತಾನಂದ್ರೆ ಅದೆಲ್ಲ ಸುಳ್ಳು ಬ್ರೋ, ನಾವಿರೋದೇ ಹಿಂಗೆ.
ಇರೋದೇ ಹಿಂಗೆ, ಏನಾದರೂ ಅಂದ್ಕೊಳ್ರಿ, ಏನಾದರೂ ಮಾಡ್ಕೊಳ್ರಿ.
ಏನಾದರೂ ಅನ್ಕೊಳ್ರಿ, ಇರೋವರೆಗೂ ನೆಮ್ಮದಿಯಾಗಿರ್ಬೇಕಷ್ಟೇ.
ಹ್ಞೂ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ದೇವ್ರು ಕರೆದಾಗ ಆರಾಮಾಗಿ ಹೇಳ್ಬೇಕು.
ಹಾ, ಹೋಗ್ಬೇಕಷ್ಟೇ.
ಹಾಂ, ಸಾಕು ಅನ್ಸುತ್ತೆ ನನಗೇನೋ.
ಹಾ, ಸಾಕು ಬಿಡಿ ಬ್ರೋ, ಸಾಕು.
ನೆಕ್ಸ್ಟು
ನನಗೇನೋ ಅಡುಗೆ ಮಾಡೋದು ಬರಲ್ಲಪ್ಪ, ನೀವೇನೋ ಮಾಡೋದೇ ಬಿಡೋ ಮಾಡಿ.
ನಮಗೂ ಬರ್ತದೆ.
ಹಾಂ, ಆಗ್ಬಿಟ್ರಿ ಟೊಮೊಟೊ.
ಆ್ಯಕ್ಚುಲಿ ಇದೆಲ್ಲ ಹಾಕ್ಲಿಲ್ಲ ಅಂದ್ರೆ ನಡೀತೈತೆ, ಬ್ಯಾಚುಲರ್ಸ್ ಎಲ್ಲ ಹಂಗೆ ಮಾಡೋದು. ಬಟ್ ನಾನೇನೋ ಒಂದು ಸ್ವಲ್ಪ ಟೇಸ್ಟಿಯಾಗಿರಲಿ, ನಮ್ಮ ಮನೆಗೆ ನಮ್ಮ ಅಮ್ಮ ಮಾಡುತ್ತೆ ಅಂತ ನಾನು ನೋಡ್ತಿರ್ತೀನಿ. ನಮ್ಮ ಮನೆಗೆ ನನಗೆ ಮಾಡಕ್ಕೆ ಬಂದರೂ ಮಾಡಲ್ಲ, ಯಾಕೆಂದರೆ ಪ್ರತಿ ಸಲ ಮಾಡಕ್ಕೆ ಗೊತ್ತೈತೆ ಅಂದರೆ ಪ್ರತಿ ಸಲ ನನಗೆ ಇಟ್ಬಿಡ್ತಾರೆ. ಅದು ನನ್ನ ಟ್ರಿಕ್ಸು.
ಹ್ಞೂ, ಒಳ್ಳೊಳ್ಳೆ ಟ್ರಿಕ್ ಯೂಸ್ ಮಾಡ್ತೀರಾ ಮನೆಗೆ, ಆದ್ರೆ ಇಲ್ಲಿ ಲಾಸ್ಟಾಗಿ ಯೂಸ್ ಮಾಡೋಕ್ಕಾಗಲ್ವಲ್ಲ, ಯಾಕಂದ್ರೆ ನಮಗೆ ಮಾಡೋದು ಬರಲ್ವಲ್ಲ.
ಹಾಂ, ಮಾಡಬೇಕು. ಆದ್ರೂ ಮೊನ್ನೆ ಆದ್ರೂ ಮೊನ್ನೆ ನನ್ನ ತಮ್ಮ ನಾನು ವೀಡಿಯೋ ಮಾಡ್ಕೊಂಡು ಹೋದಾಗ ನಮ್ಮ ಅಮ್ಮಗೆ ತೋರಿಸ್ಬಿಟ್ಟಾನೆ, ಇನ್ಮೇಲೆ ಬಾ ಮನೆಗೆ ನೀನೇ ಮಾಡ್ಬೇಕೆಲ್ಲ ಅಡುಗೆ ಅಂತ ಹೇಳ್ಬಿಟ್ಟಾರೆ.
ಹಾಂ ಹಾಂ ಹಾಂ,
ಅದಕ್ಕೆ ಊರಿಗೆ ಹೋದೇ ಬಿಟ್ಬಿಟ್ಟಿದ್ದೀನಿ. ಚಿಕನ್ ಮಾಡಿದಾಗ ಇರೋನು ಈ ಸಲ ಮಿಸ್ ಆಗ್ಯಾನೆ. ವಿಡಿಯೋ ಕಾಲ್ ಮಾಡಿ ತೋರಿಸಿ, ವಿಡಿಯೋ ಕಾಲಾಗಿ ತಿನ್ನಿಸ್ಬೇಕು ಅವನಿಗೆ.
ವಿಡಿಯೋ ಕಾಲಾಗ ತಿನ್ನಿಸ್ಬೇಕು. ಮನೆ ಕಂಡಿರ್ತಾರಲ್ಲ ಬ್ರೋ ಇಷ್ಟೊತ್ತು, ಅಲ್ಲೇ ಟೈಮ್ ಹತ್ತು ಗಂಟೆ ಐತೆ,
ಹ್ಞೂ ಇಲ್ಲ, ಮೊಬೈಲ್ ಹಾಂ ಮೊಬೈಲ್ ಮೊಬೈಲ್ ನೋಡ್ತಿರ್ತಾನೆ.
ಎದ್ದಿರ್ತಾನ? ನಾವು ಎಂಟು ಗಂಟೆ ತಿನ್ನೋ ಊಟನ ಹತ್ತು ಗಂಟೆಗೆ ತಿಂತೀವಿ, ಹತ್ತುವರೆ ತಿಂತೀವಿ.
ಹತ್ತುವರೆ ದೇವ್ರು ತಿನ್ನೋ ಹೊತ್ತಾಗಿ ತಿಂತೀವಿ, ಏನು ಮಾಡೋಕ್ಕಲ್ಲ. ಹಾಸ್ಟ್ಲು ಹಾಸ್ಟ್ಲು ಹುಡುಗರು
ಚಿಕನ್ನು ಚಿಕನ್ಗೋಸ್ಕರ ಎಲ್ಲ ವೇಟ್ ಮಾಡೇ ಮಾಡ್ತಾರೆ ನಮ್ಮ ಹುಡುಗರು. ನಲ್ಲಿ ಚಿಕನ್ ಸಾರು
ಸಾಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಕಲರ್ ಬರೋ ತನಕ ನೋಡ್ಕೊಬೇಕು.
ಆ ಸೌಟಲ್ಲಿ ಎತ್ಕೊಂಡು ತೋರ್ಸು ಒಂದು ಸ್ವಲ್ಪ ಕ್ಯಾಮ್ರಾ ಹತ್ರ.
ಹಾಂ, ಈ ಥರ ಬಂದ್ಬಿಟ್ರೆ, ಈ ಕಲರ್ ಬಂದರೆ ಸಾಕು.
ಹಾ, ನೆಕ್ಸ್ಟ್ ಏನ್ ಮಾಡ್ಕೊಂಬ ಬ್ರೋ?
ಆಮೇಲೆ ಹಾಂ ಶುಂಠಿ ಪೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತಳದಲ್ಲಿ ಕಚ್ಕೊಂಡ್ಬಿಟ್ಟೈತೆ.
ತಾಳದಲ್ಲಿ ಕಚ್ಚಿ ಹಾಕ್ಬಿಟ್ವಿ. ಪ್ರತಿ ಸಲ ಲೇಟಾಗಿ ಹಾಕಿದ್ವಿ. ನಮ್ಮ ಹುಡುಗ ಏನೋ ಒಂಚೂರು ಅರ್ಜೆಂಟ್ ಮಾಡ್ದ ಅಂತೇಳಿ ತಗೊಂಬಂದು ಸುರಿದ್ಬಿಟ್ಟ. ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಇಲ್ಲ ತಳ ಕಚ್ಕೊಂಬಿಡುತ್ತೆ. ಎಲ್ಲ ಕರೆಕ್ಟಾಗಿ ಬಂದವ ಬ್ರೋ?
ಏನ್ರಾ
ಹಾ, ಫ್ರೆಶ್ ಆಗಿ ತೊಳ್ಕೊಂಡಿರೋ ಇದೆ ಚಿಕನ್ನು. ಎಷ್ಟು ಕೆ ಜಿ ಐತೆ ಬ್ರೋ?
ಇದೊಂದು ಮೂರುವರೆ ಕೆ ಜಿ ಐತೆ.
ಮೂರುವರೆ ಕೆ ಜಿ ಐತೆ. ಏಳು ಜನ ಇದ್ದೀವಿ, ಅರ್ಧ ಅರ್ಧ ಕೆ ಜಿ ಒಬ್ಬೊಬ್ರು ಅಂತೇಳಿ ಇಟ್ಕೊಂಡು ಬಾರ್ಸದೆ.
ಒಬ್ಬೊಬ್ಬನಿಗೆ ಅರ್ಧ ಕೆ ಜಿ ಬರುತ್ತೆ. ಬಾರ್ಸೋದು ಚೆನ್ನಾಗಿ ತಿಂದು ಮಲ್ಕೊಳ್ಳೋದು.
ಎಕ್ಸ್ಪೀರಿಯನ್ಸ್ ಎಲ್ಲ ಕೊಡಪ್ಪ ಅವರಿಗೆ, ಅವ್ರು ತಿರುಗಿಸ್ತಾರೆ ಚೆನ್ನಾಗಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ರಿ ಚಿಕನ್ನ,
ಹ್ಞೂ
ತಿರುಗಿಸ್ರಿ ತಿರುಗಿಸ್ರಿ.
ಮಿಕ್ಸ್ ಆಗ್ಬೇಕು ನಾವು ಹಾಕಿರೋ ತರಕಾರಿ ಮಟನ್ ಜೊತೆಗೆ, ಚಿಕನ್ ಚಿಕನ್ ಜೊತೆಗೆ, ಮಟನ್ ಅಲ್ಲ.
ಆ ಈಗ ನೋಡ್ತಾ ಇದ್ರೆ ಬಾಯಾಗೆಲ್ಲ ನೀರು ಬರ್ತಾ ಐತಪ್ಪ ನನಗಂತೂ.
ಹ್ಞೂ ಬರ್ತಾ ಐತೆ, ಬೇಗ ಆಗ್ಬಿಟ್ರೆ ಬೇಗ ತಿಂದ್ಬಿಡ್ಬೋದು.
ನಿಮಗೆ ಬ್ರೋ? ಬೇಗ ಆಗ್ಬಿಟ್ರೆ ಬೇಗ ತಿಂದು ಬಿಡೋದು. ಚಿಕನ್ ಮಸಾಲ ನಾವು ಒಂದು ಪಾತ್ರೆಗೆ ಹಾಕ್ಯಂತಿದೀವಿ. ಯಾಕ ಹಾ ಆಗ್ತಾವನ್ನೆಲ್ಲ. ಫಸ್ಟು ನೀವೆಲ್ಲ ಈ ತರ ಒಂದ್ರಲ್ಲಿ ಒಂದು ಬಾಕ್ಸಲ್ಲಿ ತಗೊಂಬಿಟ್ಟು ಎಲ್ಲ ಸಂಗ್ರಹಿಸ್ರಿ. ಯಾವ ಇದಪ್ಪ ಐಟಮ್ಗಳು, ಯಾವ ಇದು ಐಟಮ್ ಒಂದ್ಸರಿ ತೋರ್ಸಪ್ಪ.
ಇದ್ಯಾ ಚಿಕನ್ ಮಸಾಲೆ ಐತೆ, ಇನ್ನೊಂದು ಗರಂ ಮಸಾಲೆ ಐತೆ. ನೆಕ್ಸ್ಟ್ ಅದಾದ್ಮೇಲೆ ನಮ್ಮದು ಒಂದೆರಡು ಐಟಮ್ಸು ಇಲ್ಲಿ ಯಾವ ಇದಾವಪ್ಪ ಇಲ್ಲಿ. ಹಾಂ, ಇಲ್ಲಿ ನೋಡಿ, ಖಾರದ ಪುಡಿ, ಸಾಂಬಾರದ ಪುಡಿ, ಉಪ್ಪು.
ಎಲ್ಲಾನು ಮಿಕ್ಸ್ ಮಾಡ್ಬೋದಾ?
ನಾ ಯಾವ ಥರ ಐತಿದ್ರಾಗೆ ನನಗೆ ಗೊತ್ತಿಲ್ಲ ಇದ್ರಾಗ ಏನೈತೆ ಅಂತ.
ಏನೇನು ಹಾಕಿದ್ಯಾ?
ಚಿಕನ್ ಮಸಾಲ ಒಂದು ಹಾಕಿದ್ದೀನಿ, ಒಂದು ಹ್ಞೂ ಒಂದು ಹಾಕಿದ್ದೀನಿ.
ಎಷ್ಟು ಹಾಕಿದ್ಯಾ? ಚಿಕನ್ ಮಸಾಲೆ ಒಂದು ಹಾಕಿದ್ಯಾ?
ಬೇಡ, ಇದನ್ನ ಇದನ್ನ ಇದ್ರಲ್ಲಿ ಹಾಕು.
ಗರಂ ಮಸಾಲೆ ಎರಡು ಹಾಕು.
ಇದನ್ನೂ ಒಂದು ಸ್ವಲ್ಪ ಸ್ವಲ್ಪ ಹಾಕೋದ್ರಲ್ಲಿ ನೀರು ಹಾಕೊಂಬಿಟ್ಟು ಒಂದು ರೌಂಡು ಎಲ್ಲ ಮಸಾಲೆಗಳು ಏನೇನು ಹಾಕಿದೀವಿ ಅವನ್ನೆಲ್ಲ ಕ್ಲೀನಾಗಿ ಕಲಸ್ಕೊಬೇಕು.
ಹ್ಞೂ ಇಲ್ಲ, ಇವಾಗ ಏನು ಗೊತ್ತಾ ನಿಂಬೆಹಣ್ಣು?
ಏನಣ್ಣ ನಿಂಬೆಹಣ್ಣು ಇವಾಗಲೇ ಹಾಕ್ಬೇಕಾ?
ಹ್ಞೂ ಬೇಡ ಬೇಡ, ಇಲ್ಲೇ ಹಾಕು.
ಎಂಡ್ ಈ ಥರ ನುಣ್ಣು ಬರಬೇಕು.
ಒಂಚೂರು ಟೇಸ್ಟ್ ಮಾಡಂಗೇನೆ ಬೇಡ ಬೇಡ,
ಇದನ್ನು ಟೇಸ್ಟ್ ನೋಡಿದ್ರೆ ಏನಿಲ್ಲ ಬ್ರೋ, ಖಾರ ಖಾರ ಆಗುತ್ತೆ.
ಖಾರ.
ಈ ಥರ ಇರ್ಬೇಕು.
ಇದು ಚಿಕನ್ನು ನೀರು ಬಿಟ್ಕೋಬೇಕು, ಹಂಗೆ ಚೆನ್ನಾಗಿ ಅಲ್ಲಿವರೆಗೂ ಚೆನ್ನಾಗಿ ಹಿಂಗೆ ಬೇಯಿಸ್ಕೋಬೇಕು. ಅಲ್ಲಿವರೆಗೂ ನೀವು ಸಾಂಬಾರ ಖಾರದ ಪುಡಿ ಏನೂ ಹಾಕ್ಬೇಡ್ರಿ, ಮಸಾಲೆ ಐಟಮ್ ಏನೂ ಹಾಕ್ಬೇಡ್ರಿ. ಹಿಂಗೇನು ಚಿಕನ್ನು ನೀರು ಬಿಟ್ಕೊಂಡ್ರೆ ಚೆನ್ನಾಗಿ ಬೇಯ್ದೈತೆ ಅಂತ ಎಣ್ಣೆ.
ಆ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ನಮ್ಮ
ಸುತ್ತಲ ಹಾಕಲ್ಲ, ಪುದೀನ ಹಾಕು,
ಕಾಯಿ ತುಂಡುಗಳೆಲ್ಲ ಹಾಕ್ತವನೆ ನಮ್ಮ ಹುಡುಗ. ಸುತ್ತೂರು ಹಾಕಲಿ,
ಕಾಯಿ ಮುಂಚೆನೆ ಹಾಕೋಕೈತಪ್ಪ. ಹ್ಞೂ ಪುದೀನ ಹಾಕು, ಅದು ಎಲ್ಲ ಹಾಕು, ಸ್ವಲ್ಪ ಹಾಕು.
ಇರ್ಲಿ ಇರ್ಲಿ, ಎಲ್ಲ ಹಾಕು. ಸೊಪ್ಪು ಒಂದು ಸ್ವಲ್ಪ ಇಕ್ಕ, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ಬೇಕನ್ನ.
ಯಾಕೆ
ಬೀಳ್ಸಿರ್ತೀಯೋ?
ಹಾಂ, ಹಿಡ್ಕೊಂಡು ಕ್ಲೀನಾಗಿ ತಿರ್ಗಿಸಿ. ಅದು ಹಿಡ್ಕ, ಬಟ್ಟೆಗೆ ಹಿಡ್ಕ ಇದನ್ನ ಪಾತ್ರೆನ, ಪಾತ್ರೆ ಹಿಡ್ಕ.
ಬೀಳ್ತೈತಲ್ಲ.
ರೆಡಿ ಆಗಿದೆ ಚಿಕನ್ ಸಾರು. ಇಡಿಸ್ತವ್ರೆ ನಮ್ರು. ಹಾಂ, ತೋರಿಸಿ ನೋಡಿ ಒಂದ್ಸರಿ, ಓಪನ್ ಮಾಡ್ರಿ. ಹಾಂ, ತಿರ್ಗಿಸ್ಬಿಡ್ರಿ ಒಂದ್ಸರಿ. ಅಬ್ಬಬ್ಬ, ಘಮ ಘಮ ಅಂತೈತಪ್ಪ.
ನಮಿಗಂತೂ ನೀರು ಬತ್ತೈತ್ ಕಣಪ್ಪ ಬಿಡು.
ಆಹಾ, ಓಹೋ, ಸಖತ್ತಾಗಿ ಆಯತ್ತಪ್ಪ.
ಇದು?
ಕಾಯಿ, ನಿಂಬೆಹಣ್ಣು, ಈರುಳ್ಳಿ ಎಲ್ಲ ರೆಡಿ ಆಗಿದೆ. ಇನ್ನೇನು ಕೂತ್ಕೊಂಡು ಬ್ಯಾಟಿಂಗ್ ಮಾಡೋದಷ್ಟೇ ಬಾಕಿ. ನಮಗೆ ಮುದ್ದೆ ಇರಬೇಕು. ಮುದ್ದೆ ಜೊತೆಗೆ ಚಿಕನ್ ಸಾರು ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಹಾಂ, ಹಾಕಪ್ಪ ಇದ್ರಲ್ಲೂ.
ಯಾಕಂತ ಇಕ್ಕೊಂತ ಹೇಳಿ ಹೇಳಿದ್ನಲ್ಲ ಪೇಪರ್.
ಹ್ಞೂ, Next round batting.
Expect ಮಾಡಿದ್ಕಿಂತ ತುಂಬ ಸಖತ್ತಾಗಿ ಬಂದೈತೆ ಗುರು ಸಾಂಬಾರು ಮಾತ್ರ, ಸಖತ್ ಟೇಸ್ಟಿಯಾಗಿದೆ. ನೀವು ನಿಮ್ಮ ಹಾಸ್ಟೆಲ್ಲಿ ಈ ಥರ ಸಾಂಬಾರು ಮಾಡ್ಕೊಂಡು ತಿಂತೀರಂದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching, ಧನ್ಯವಾದಗಳು.